ಪ್ರವಾಸಿಗರಿಗೆ ಬಾಡಿಗೆ ಬೈಕ್ ನೀಡುವ ಮಾಲಕರ ಸಭೆಯು ಗೋಕರ್ಣ ಪೊಲೀಸ್ ಠಾಣೆಯಲ್ಲಿ ಪಿಐ ವಸಂತಾಚಾರ್ ಮತ್ತು ಸಾರಿಗೆ ಇಲಾಖೆಯ ಎಆರ್ಟಿಒ ಎಲ್ಪಿ ನಾಯ್ಕ್ ನೇತೃತ್ವದಲ್ಲಿ ನಡೆಯಿತು.
ಸರಿಯಾದ ರೀತಿಯಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಇಲ್ಲ. ಎಲ್ಲೋ ರೋಡ್ನಲ್ಲಿ ನಿಲ್ಲಿಸ್ತಾರೆ, ಎಲ್ಲೆಲ್ಲೋ ಟ್ರಾಫಿಕ್ ಜಾಮ್ ಮಾಡ್ತಾರೆ. ಕರಿಯಪ್ಪ ಕಟ್ಟೆ ಕೈಲಿ ಎಷ್ಟು ಒಂದು ರಿಕ್ಷಾ ಪಾಸ್ ಆಗ್ಲಿಕ್ಕೂ ಜಾಗ ಇರುವುದಿಲ್ಲ, ಆ ರೀತಿ ಮಾಡಿ ಇಡ್ತಾರೆ. ರುದ್ರಪಾದ ರೋಡ್ನಲ್ಲೂ ಹಾಗೆ.
ಅಲ್ಲಲ್ಲ, ಅದು ಇವ್ರು ನಿಲ್ಸೋದಲ್ಲ, ಅದು ಸಾರ್ವಜನಿಕ ತಗೊಂಡು ಹೋದವ್ರು ನಿಲ್ಸೋದದು.
ಅದೇ ಕಸ್ಟಮರ್ ಹೇಳುದು, ಅವರಿಗೆ ಪಾರ್ಕಿಂಗ್ ಜಾಗದಲ್ಲಿ ಹಾಕ್ಲಿಕ್ಕೆ ಒಂದು ವ್ಯವಸ್ಥೆ ಮಾಡಿಕೊಡ್ಲಿಕ್ಕೆ ಹೇಳಿ ಫಸ್ಟ್ ಅವರು.
ದರ ನಿಗದಿ ಮತ್ತು ನಿಗದಿಪಡಿಸಿದ ಕಚೇರಿಯಲ್ಲಿ ಪ್ರವಾಸಿಗರಿಗೆ ಬಾಡಿಗೆ ಬೈಕ್ ನೀಡುವಂತೆ ಪಿಐ ವಸಂತಾಚಾರ್ ಬಾಡಿಗೆ ಬೈಕ್ ಹೊಂದಿದ ಮಾಲಕರಿಗೆ ಸೂಚಿಸಿದರು. ಅಲ್ಲದೆ ರಸ್ತೆ ಅಂಚಿನಲ್ಲಿ ವಾಹನ ನಿಲ್ಲಿಸಿ ಸಂಚಾರ ದಟ್ಟಣೆ ಉಂಟು ಮಾಡಬಾರದು, ಅವರವರ ಕಚೇರಿಯಲ್ಲಿ ಪ್ರವಾಸಿಗರಿಗೆ ಬೈಕ್ ನೀಡಬೇಕು ಎಂದರು. ನಿಯಮ ಉಲ್ಲಂಘಿಸಿದ್ರೆ ಎರಡೂ ಇಲಾಖೆಯಿಂದ ಜಂಟಿಯಾಗಿ ಕಾನೂನು ಕ್ರಮ ಜರುಗಿಸುತ್ತೇವೆ ಎಂದು ಎಚ್ಚರಿಸಿದರು. ಎಆರ್ಟಿಒ ಎಲ್ಪಿ ನಾಯ್ಕ್ ಮಾತನಾಡಿ, ಬಾಡಿಗೆ ಬೈಕ್ ನೀಡುವವರು ಗ್ರಾಮ ಪಂಚಾಯತ್ ಪರವಾನಗಿಯೊಂದಿಗೆ ಬೆಂಗಳೂರು ಸಾರಿಗೆ ಆಯುಕ್ತರ ಅನುಮತಿ ಪಡೆದಿರಬೇಕು. ಮತ್ತೊಂದು ಶಾಖೆ ತೆಗೆಯುವುದಾದರೆ ಇನ್ನೊಂದು ಪರವಾನಗಿ ಪಡೆಯುವುದು ಕಡ್ಡಾಯ ಎಂದರು. ಈ ರೀತಿ ಸೂಕ್ತ ದಾಖಲೆಗಳಿಲ್ಲದೆ ನಡೆಸುವವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳುವುದಾಗಿ ತಿಳಿಸಿ ಬೈಕ್ ಸೀಸ್ ಮಾಡಲಾಗಿದೆ ಎಂದರು. ರಸ್ತೆ ಬದಿಯಲ್ಲಿ ನಿಂತು ಬೈಕ್ ನೀಡಬಾರದು, ನಿಯಮದಂತೆ ತಮ್ಮ ಕಚೇರಿಯಲ್ಲಿ ನೀಡಬೇಕು ಎಂದರು. ಹಲವು ಬೈಕ್ ಮಾಲಕರು ಅನಧಿಕೃತ ಬೈಕ್ ನೀಡುತ್ತಿರುವುದರಿಂದ ತಮಗಾಗುತ್ತಿರುವ ತೊಂದರೆಯನ್ನ ವಿವರಿಸಿದರು. ಇದರಂತೆ ರಿಕ್ಷಾ ಚಾಲಕ ಮಾಲಕರು ತಮ್ಮ ನಿಲ್ದಾಣದ ಬಳಿಯೇ ಬೈಕ್ ತಂದು ನೀಡುತ್ತಿದ್ದು, ನಮಗೆ ಬಾಡಿಗೆ ಇಲ್ಲದೆ ತೊಂದರೆಯಾಗುತ್ತಿದೆ ಎಂದು ತಮ್ಮ ಅಳಲನ್ನ ತೋಡಿಕೊಂಡರು. ಇನ್ಮುಂದೆ ಯಾರೂ ಮೇಲಿನ ಕೇರಿ ಅಥವಾ ಇನ್ನಾವುದೇ ರಸ್ತೆ ಅಂಚಿನಲ್ಲಿ ಬೈಕ್ ನೀಡುವಂತಿಲ್ಲ ಎಂದರು. ಆಯಾ ಮಾಲಕರ ಬಳಿ ಇರುವ ದ್ವಿಚಕ್ರ ವಾಹನಗಳ ಸಂಖ್ಯೆ ಮತ್ತು ಸಂಬಂಧಿಸಿದ ವಿವರವನ್ನ ಪೊಲೀಸ್ ಠಾಣೆಗೆ ನೀಡುವಂತೆ ಸೂಚಿಸಿದರು. ಈ ವೇಳೆ ಪಿಎಸ್ಐ ರವೀಂದ್ರ ಬಿರಾದಾರ್, ಸುಧಾ ಅಘನಾಶಿನಿ, ಗ್ರಾಮ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ವಿನಯ್ ಕುಮಾರ್, ಕಾರ್ಯದರ್ಶಿ ವಿನಾಯಕ್ ಸಿದ್ದಾಪುರ, ರಿಕ್ಷಾ ಚಾಲಕ ಮಾಲಕರ ಸಂಘದ ಅಧ್ಯಕ್ಷ ಗೋವಿಂದ್ ಮುಕ್ರಿ, ಟ್ಯಾಕ್ಸಿ ಚಾಲಕ ಮಾಲಕ ಸಂಘದ ಅಧ್ಯಕ್ಷ ಅನಂತ್ ಗೌಡ ಮತ್ತಿತರರು ಉಪಸ್ಥಿತರಿದ್ದರು. ಈ ಹಿಂದೆ ಬಾಡಿಗೆ ಬೈಕ್ ನೀಡುವ ಪರವಾನಗಿ ಪಡೆಯುವಾಗ ಗ್ರಾಮ ಪಂಚಾಯತ್ದವರು ವಾಹನ ನಿಲುಗಡೆ ಸ್ಥಳ ಮತ್ತಿತರ ಕಾರಣ ನೀಡಿ ಹಲವು ಬಾರಿ ಮುಂದೂಡಿ ನಂತರ ನೀಡಲಾಗುತ್ತಿತ್ತು. ಆದರೆ ಪ್ರಸ್ತುತ ಯಾವುದೇ ಪರಿಶೀಲನೆ ಇಲ್ಲದೆ ಕೊಡುವುದರಿಂದ ಎಲ್ಲೆಂದರಲ್ಲಿ ನಿಲ್ಲಿಸಿ ವಾಹನ ಸಂಚಾರಕ್ಕೆ ತೊಡಕು ಉಂಟಾಗುತ್ತಿದೆ. ಈ ಬಗ್ಗೆ ಕ್ರಮ ತೆಗೆದುಕೊಳ್ಳಿ ಎಂಬ ಆಗ್ರಹ ಸಭೆಯಲ್ಲಿ ಕೇಳಿಬಂತು. Karavali Munjavu digital news, Vinayak Shastri, Gokarna.
ಕೂಡ ನನ್ನ ಮನೆ ಹತ್ರನೇ ನಾನು ಬೈಕ್ ಕೊಡ್ತಾ ಇದ್ದೇನೆ ಕಸ್ಟಮರಿಗೆ. ನಮಗೆ ಕಾಲ್ ಮಾಡಿದಂತ ಕಸ್ಟಮರ್ಗಳನ್ನ ಇತರೆ ಬೈಕ್ ರೆಂಟ್ ಅವರು ಬಂದು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅಡ್ವಾನ್ಸ್ ಹಾಕಿದವರು ಬುಕಿಂಗ್ ಆದವರಿಗೂ ಕೂಡ ಕರ್ಕೊಂಡು ಹೋಗ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ನಡೀತಾ ಇದೆ ಅಂತ ಹೇಳಿದ್ರೆ, ಗೋಕರ್ಣದಲ್ಲಿ ಒಂದ್ ರೀತಿ ಗಾಜಾ ಪಟ್ಟಿದ್ದಾರೆ, ಇಲ್ಲಿಂದ ರಥ ಬೀದಿವರೆಗೂ ಒಂದ್ ರೀತಿ ಗಾಜಾ ಪಟ್ಟಿದ್ದಾರೆ. ಫುಟ್ಪಾತ್ ಮೇಲೆಲ್ಲ ಬೈಕ್ ಇವರಿಗೆ ಪ್ರೊವೈಡ್ ಇಲ್ವಾ, ಹಾಗಾದ್ರೆ ಸ್ಪೇಸ್ ಇಲ್ವಾ, ಯಾವ ಲೆಕ್ಕದಲ್ಲಿ ಅವರಿಗೆ ಸ್ಟಾಪ್ಗಳನ್ನು ಕೊಟ್ಟರು ಅವರಿಗೆ? ಅದನ್ನ ಮೊದಲೇ ಅವರು ಮತ್ತೆ ಅವ್ರ ಪರ್ಮನೆಂಟ್ ಅಡ್ರೆಸ್ ಎಲ್ಲಿ ಇದೆ, ಲೈಸೆನ್ಸ್ ಕೊಡ್ಬೇಕಾದ್ರೆ ಅದರಲ್ಲಿ ಮೆನ್ಷನ್ ಇರ್ತದೆ. ಅವರನ್ನು ಅಲ್ಲಿಗೆ ಶಿಫ್ಟ್ ಮಾಡಿ ಸರ್. ಇಲ್ದಿದ್ರೆ ಇಲ್ಲಿದ್ದವರಿಗೆ ನಾವು ಇಸ್ರೇಲ್ ತರ ನಾವು ಬದುಕಲಿಕ್ಕೆ ಆಗುದಿಲ್ಲ ಸರ್. ನಾವು ಇಸ್ರೇಲ್ ಆಗೋಗ್ತೇವೆ ಸರ್ ಇವ್ರ ಗಾಜಾಪಟ್ಟಿಯಿಂದ. ಅದಕ್ಕೋಸ್ಕರ ನಮ್ಮನ್ನ ಸ್ವಂತ ಇಲ್ಲಿ ಇದ್ದವರನ್ನು ನಮ್ಮನ್ನು ರಕ್ಷಿಸಿ ಅಷ್ಟೇ ನಾವು ಹೇಳೋದು.
ಅದೇ ಕಸ್ಟಮರು ಇನ್ನೊಬ್ರ ಹತ್ರ ಬಂದು ಅದೇ ಲೈಸೆನ್ಸ್ ಮೇಲೆ ಇನ್ನೊಂದು ಬೈಕ್ ಈ ಕಡೆ ತಗೊಳ್ಳೋದು. ಆವಾಗ ಇವರು ಒಬ್ರ ಹತ್ರ ಒಬ್ರು ಕಾಂಟ್ಯಾಕ್ಟ್ ಇಟ್ಕೋಬೇಕು ಅಷ್ಟು ಜನ. ಈಗ ಲಾಸ್ಟ್ ವೀಕೆಂಡಲ್ಲಿ ನನ್ಗೆ ಹಾಗೆ ಆಗಿದೆ. ನಮ್ದು ವರ್ಕರ್ ಇದ್ದ, ಅವ್ನಿಗೆ ಗೊತ್ತಿಲ್ಲ ಇದು ಗಣಪತಿ ಬೈಕ್ ಹೇಳ್ಕೊಂಡು. ನಾನು ನಾರ್ಮಲ್ ಆಗಿ ನಂಬರ್ ನೋಡ್ರೆ ನಂಗೆ ಗೊತ್ತಾಗುತ್ತೆ ಇದು ಯಾರ ಬೈಕ್ ಅಂತ. ಇವ್ರ ಗಾಡಿ ತೊಗೊಂಡಿದ್ರು. ನಾನು ಬರೋ ಟೈಮಿಗೆ ಅವ್ನು ಬಂದ ಗಾಡಿ ತೊಗೊಂಡು. ಕೇಳಿದೆ, ಇದಕ್ಕೆ ಯಾವ ಲೈಸೆನ್ಸ್ ಕೊಟ್ಟಿದ್ದು ಹೇಳಿ. ಅವ ಇದೇ ಲೈಸೆನ್ಸ್ ಕೊಟ್ಟಿದೆ ಅಂತ. ನೀವು ಒಂದೇ ಲೈಸೆನ್ಸ್ ಮ್ಯಾಗ ಎರಡು ಗಾಡಿ ಎರಡು ಬದಿ ಹೆಂಗೆ ತಗೊಳತ್ತೆ ಕೇಳಿದೆ. ಫಾರ್ಮಾಲಿಟೀಸ್ ಎಲ್ಲ ಆಗದೆ, ಪೇಮೆಂಟು ಆಗದೆ ಸರ್. ನೀವು ಪೇಮೆಂಟ್ ವಾಪಸ್ ತಗೊಳ್ಳಿ, ನಾ ಗಾಡಿ ಕೊಡಲ್ಲ ಸರ್, ನೀವು ಎಲ್ಲಿ ಬೇಕಾದ್ರೂ ತಗೊಳ್ಳಿ, ನಂಗೆ ಸಂಬಂಧ ಇಲ್ಲ, ನನ್ಗೆ ಅದು ರಿಸ್ಕ್ ತೊಗೊಳಕ್ಕೆ ನಾ ರೆಡಿ ಇಲ್ಲ ಅಂದೆ.
ಈಗ ಪರ್ಮಿಟ್ ಕೊಡೋದು ಬೆಂಗಳೂರಿನವ್ರು ಎಲ್ಲೂ ಮಾಡ್ಬೋದು ಅಂತ ಹೇಳಿದ್ರಲ್ಲ, ಗೋಕರ್ಣದಲ್ಲಿ ಮಾಡ್ತಾ ಇದ್ದಾರೆ. ಗೋಕರ್ಣದಲ್ಲಿ ಇದ್ ಬಗ್ಗೆ ಗೋಕರ್ಣ ಪಂಚಾಯತ್ ಸಂಬಂಧಪಡುತ್ತೆ. ಅದಕ್ಕೆ ಸಂಬಂಧಪಟ್ಟ ಯಾರ ಹೆಸರಿಗಿದೆ ನಿಮ್ಮ ಪರ್ಮಿಟ್, ಬೆಂಗಳೂರಲ್ಲಿ ಕೊಟ್ಟು ತಂದಿರೋ ಪರ್ಮಿಟ್ ಜೊತೆಗೆ ಅಂಗಡಿ ಏನು ಮಾಡಿರ್ತೀರಲ್ಲ ಅಲ್ಲಿ, ಮತ್ತೆ ಯಾಕಂತಂದ್ರೆ ಅವರು ಕೂಡ ಇದು ಮಾಡೋದು ಎಲ್ಲೆಲ್ಲೋ ಎಷ್ಟು ವೆಹಿಕಲ್ ರೋಡ್ ಪಕ್ಕದಲ್ಲಿ ನಿಲ್ಸಿದ್ರೆ ಟ್ರಾಫಿಕ್ ತೊಂದರೆ ಆಗುತ್ತೆ.
ಅಂಕೋಲದಲ್ಲಿ ನಡೆಯುತ್ತಿರುವ ಸರ್ಕಾರಿ ಕಾಮಗಾರಿಗಳಿಗೆ ಅಗತ್ಯಕ್ಕಿಂತ ಹೆಚ್ಚು ಉಸುಕು ಸಂಗ್ರಹ ಮಾಡಿರುವ ಕುರಿತು ದೂರು ಕೇಳಿ ಬಂದಿರುವ ಹಿನ್ನೆಲೆಯಲ್ಲಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಅಂಕೋಲಾ ತಾಲೂಕಾ ದಂಡಾಧಿಕಾರಿಗಳ ಕಾರ್ಯಾಲಯದ ಮೇಲ್ಮಹಡಿ ಕಾಮಗಾರಿ ಮತ್ತು ಲೋಕೋಪಯೋಗಿ ಇಲಾಖೆಯ ವಸತಿ ಗೃಹ ಕಾಮಗಾರಿಗೆ ಮರಳನ್ನ ಸಂಗ್ರಹ ಮಾಡಿ ಇಡಲಾಗಿರುವುದನ್ನು ಹಿರಿಯ ಭೂವಿಜ್ಞಾನಿ ಆಶಾ ಎಂಎಸ್ ಮತ್ತು ಭೂವಿಜ್ಞಾನಿ ಮಂಜುನಾಥ್ ದೇವಾಡಿಗ ಪರಿಶೀಲನೆ ನಡೆಸಿ ಸರ್ಕಾರಿ ಕಾಮಗಾರಿ ನಡೆಯುತ್ತಿದ್ದರೂ ಕಾಮಗಾರಿ ಸ್ಥಳದಲ್ಲಿ ಪರವಾನಗಿಗಿಂತ ಹೆಚ್ಚು ಮರಳು ಸಂಗ್ರಹ ಮಾಡಿ ಇಡಲಾಗಿದೆ. ಈ ಕುರಿತು ದಾಖಲೆಗಳನ್ನು ನೀಡುವಂತೆ ಗುತ್ತಿಗೆದಾರರಿಗೆ ಸೂಚಿಸಿದರು. ಲೋಕೋಪಯೋಗಿ ಇಲಾಖೆ ಅಡಿಯಲ್ಲಿ ಸರ್ಕಾರದ ಕಾಮಗಾರಿಗೆ 51 ಮೆಟ್ರಿಕ್ ಟನ್ ಮರಳನ್ನ ಪಡೆದಿದ್ದು, ಇಲ್ಲಿ ಅದಕ್ಕಿಂತ ಹೆಚ್ಚು ಮರಳು ಸಂಗ್ರಹ ಮಾಡಿ ಇಡಲಾಗಿದೆ. ಸಂಗ್ರಹ ಇರುವ ಹೆಚ್ಚುವರಿ ಮರಳಿಗೆ ನಿಯಮದಂತೆ ದಂಡ ವಿಧಿಸಲಾಗುವುದು ಎಂದು ಭೂವಿಜ್ಞಾನಿ ಅಧಿಕಾರಿಗಳು ತಿಳಿಸಿದರು. ಗುತ್ತಿಗೆದಾರರ ಕಡೆಯವರು ಹಳೆಯ ಮರಳನ್ನ ತಂದು ಸಂಗ್ರಹ ಮಾಡಲಾಗುತ್ತಿದೆ ಎಂದು ಸಮಜಾಯಿಷಿ ನೀಡುತ್ತಿದ್ದರಾದರೂ ಹೀಗೆ ಮರಳು ಸ್ಥಳಕ್ಕೆ ಸಾಗಿಸಲು ಯಾವುದೇ ರೀತಿಯ ಅನುಮತಿ ಪಡೆದಿರುವುದಿಲ್ಲ ಎಂದು ಅಧಿಕಾರಿಗಳು ತಿಳಿಸಿದರು. ಇದೀಗ ಯಾವುದೇ ಕಾಮಗಾರಿಗೆ ಮರಳು ಪಡೆಯಲು ಅವಕಾಶ ಇಲ್ಲ. ಜಪ್ತಿ ಮಾಡಿರುವ ಅಕ್ರಮ ಸಾಗಾಟದ ಮರಳನ್ನ ಮಾತ್ರ ಕಾಮಗಾರಿಗೆ ನೀಡಲು ಅವಕಾಶ ಇದೆ ಎಂದು ತಿಳಿಸಿದ ಭೂವಿಜ್ಞಾನಿ, ತಹಶೀಲ್ದಾರ್ ಕಾರ್ಯಾಲಯದ ಆವರಣದಲ್ಲಿ ಮತ್ತು ಲೋಕೋಪಯೋಗಿ ವಸತಿಗೃಹ ಕಾಮಗಾರಿ ಸ್ಥಳದಲ್ಲಿ ಮರಳು ಸಂಗ್ರಹ ಮಾಡಿರುವ ಕುರಿತು ಸೂಕ್ತ ದಾಖಲಾತಿಗಳನ್ನು ಸಲ್ಲಿಸುವಂತೆ ಗುತ್ತಿಗೆದಾರರಿಗೆ ನೋಟಿಸ್ ಜಾರಿ ಮಾಡಿದ್ರು. ತಹಶೀಲ್ದಾರ್ ಕಚೇರಿ ಆವರಣದಲ್ಲಿ 10 ಲೋಡ್ಗಿಂತ ಅಧಿಕ ಮರಳು ಸಂಗ್ರಹ ಮಾಡಿರುವ ಕುರಿತು ಗಣಿ ಮತ್ತು ಭೂವಿಜ್ಞಾನ ಇಲಾಖೆಯ ಅಧಿಕಾರಿಗಳು ತಹಶೀಲ್ದಾರ್ ಅನಂತಶಂಕರ್ರಿಂದ ವಿವರಣೆ ಪಡೆದರು. ಲೋಕೋಪಯೋಗಿ ಇಲಾಖೆಯಡಿಯಲ್ಲಿ ಮೇಲ್ಮಹಡಿ ಕಾಮಗಾರಿ ನಡೆಯುತ್ತಿದೆ. ಯಾವ ಉದ್ದೇಶಕ್ಕಾಗಿ ಕಾಮಗಾರಿ ನಡೆಯುತ್ತಿದೆ? ಸರ್ಕಾರಿ ಕೆಲಸಕ್ಕೆ ನಾವು ಸಹಕರಿಸಬೇಕು. ಈ ಮೇಲೆ ನಡೆಯುವ ಕಾಮಗಾರಿಯ ಮಾಹಿತಿ ಇತ್ತೀಚೆಗೆ ಅಧಿಕಾರ ಸ್ವೀಕರಿಸಿದ ತಮಗೇ ಇಲ್ಲ. ಲೋಕೋಪಯೋಗಿ ಇಲಾಖೆ ಅಧಿಕಾರಿಗಳ ಬಳಿ ಮಾಹಿತಿ ಪಡೆಯುವಂತೆ ತಹಶೀಲ್ದಾರರು ತಿಳಿಸಿದರು. ಲೋಕೋಪಯೋಗಿ ಇಂಜಿನಿಯರ್ ತಾಲೂಕಾ ದಂಡಾಧಿಕಾರಿಗಳ ಕಾರ್ಯಾಲಯಕ್ಕೆ ಬಂದು ಮಾಹಿತಿ ನೀಡಿ ತಹಶೀಲ್ದಾರ್ ಕಾರ್ಯಾಲಯದ ಮೇಲ್ಭಾಗದ ಕಟ್ಟಡ 2 ಕೋಟಿ ಮತ್ತು ಅತಿಥಿಗೃಹ 3 ಕೋಟಿ, ಒಟ್ಟು 5 ಕೋಟಿ ಕಾಮಗಾರಿ ನಡೆಯುತ್ತಿರುವ ಮಾಹಿತಿ ನೀಡಿದ್ದಾರೆ. ಇಲ್ಲಿ ಗುತ್ತಿಗೆದಾರರು ಸಾಕಷ್ಟು ಪರವಾನಗಿ ಪಡೆದಿದ್ದಾರೆ ಎಂದು ಹೇಳುವುದು ಕಷ್ಟ ಎಂದರು. ತಹಶೀಲ್ದಾರ್ ಅನಂತ್ ಶಂಕರ್, ಗ್ರೇಡ್ 2 ತಹಶೀಲ್ದಾರ್ ಕುಲಕರ್ಣಿ ಮತ್ತು ಗಿರೀಶ್ ಜಾಂಬಾವಳಿಕರ್ ಕರೆದು ಮಾಹಿತಿ ಪಡೆದರು. ಉಸುಕು ಎಷ್ಟಿದೆ ಎನ್ನುವ ಲೆಕ್ಕಾಚಾರ ಮತ್ತು ಪರವಾನಗಿ ಇದ್ದ ಉಸುಕು ಎಷ್ಟು ಎನ್ನುವ ಲೆಕ್ಕವನ್ನ ಗುತ್ತಿಗೆದಾರ ತಹಶೀಲ್ದಾರರಿಗೆ ನೀಡುವವರೆಗೆ ಯಾವುದೇ ಕಾಮಗಾರಿ ಮಾಡುವಂತಿಲ್ಲ ಎಂದು ಭೂ ಮತ್ತು ಗಣಿ ವಿಜ್ಞಾನಿ ಆಶಾ ಸೂಚಿಸಿ ನೋಟಿಸ್ ಜಾರಿ ಮಾಡಿದ್ರು. Karavali Munjavu digital news, Subhash Karebail, Ankola.
Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.